Allo, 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 L B, L B, je te paro, paro, paro. Allo, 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 L B, L B, je te paro, paro, paro.
We only have a lot of rain here. Really lucky. Uh, it's a little bit too warm. So yesterday and two days ago, that was.
Hey guys, welcome back.
Guys, ನಾವು ಫೈನಲಿ ರೀಚ್ ಆಗಿದ್ದೀವಿ ಮೊಜಾರ್ಟ್ ಅವರ ಜನ್ಮಸ್ಥಳ ಆಗಿರೋ ಸಾಲ್ಸ್ಬರ್ಗಲ್ಲಿ. ಈ ಜಾಗದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಾನು ಮೊಜಾರ್ಟ್ ಅವ್ರನ್ನ ಸಣ್ಣ ಪರಿಚಯ ಮಾಡ್ಕೊಡ್ತೀನಿ.
ಇಲ್ಲಿ ಎಲ್ಲ ಕಲೆ, ಎಲ್ಲ ಆರ್ಟು ನಿಮಗೆಲ್ಲ ಚಿತ್ರ ಬಿಡಿಸ್ದಂಗೆ ಪ್ರತಿಯೊಂದು ಮೂರ್ತಿನಲ್ಲೂ ನೋಡೋಕೆ ಸಿಗತ್ತೆ.
ಮೊಜಾರ್ಟ್ ಸುಮಾರು ನಾಲ್ಕು ವರ್ಷದವ್ರು ಇದ್ದಾಗನೇ ಅವರು ಒಂದು ಫಸ್ಟ್ ಅವ್ರ ಕವಿತೆನ ಕಂಪೋಸ್ ಮಾಡಿದ್ರು. ಸೊ ಅವ್ರು ಇದಕ್ಕೂ ತುಂಬಾನೇ ಫೇಮಸ್. ನಾವು ಸ್ವಲ್ಪ ರಿಸರ್ಚ್ ಮಾಡಿದ್ವಿ ಎಲ್ಲೆಲ್ಲಿ ಹೋಗ್ಬೇಕು ಏನೇನು ಅಂತ. ಸೊ ನೀವಿವಾಗ ನೋಡ್ತಾ ಇರೋ ಬಿಲ್ಡಿಂಗ್ ಬಂದು this is one of the most expensive hotel ಅಂತಾನೆ ಹೇಳ್ಬೋದು. ಆ, ನಾವೀಗ ರೋಡ್ಸ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ಎಲ್ಲೆಲ್ಲಿ ಏನೇನಿದೆ ಅಂತ. ಆ್ಯಂಡ್ ಈ ಕಡೆ ನೋಡಿದ್ರೆ full tall high rise buildings ಇದೆ. ಎಲ್ಲ ರೋಡಲ್ಲೂ ಅಷ್ಟೇ ಟ್ರಾಫಿಕ್ ಇದೆ, because ಇದು ಆಫ್ ಕೋರ್ಸ್ ಒಂದು ಟೂರಿಸ್ಟ್ ಜಾಗ ಆಗಿರೋ ಕಾರಣ ತುಂಬಾನೇ ಜನ ತುಂಬಿಕೊಂಡಿದ್ದಾರೆ. ಬಟ್ ಸಿಗ್ನಲ್ ಲೈಟ್ಸ್ ಇದೆ ಎಲ್ಲ ಕಡೆ. ಆ್ಯಂಡ್ ಈ ಕಡೆ ನೋಡಿದ್ರೆ full tall high rise buildings ಇದೆ. ಎಲ್ಲ ರೋಡಲ್ಲೂ ಅಷ್ಟೇ ಟ್ರಾಫಿಕ್ ಇದೆ, because ಇದು ಇಲ್ಲಿಂದ ನಾವು ಮೊಜಾರ್ಟ್ ಸ್ಕ್ವೇರ್ ಕಡೆಗೆ ಹೋಗ್ತಾ ಇದೀವಿ. ಹೋಗ್ಬೇಕಾದ್ರೆ ದಾರಿ ಮಧ್ಯ ಒಂದು ಬ್ರಿಡ್ಜ್ ಸಿಕ್ತು. ಈ ಬ್ರಿಡ್ಜ್ ನೋಡ್ತಾ ಇದ್ರಲ್ಲ ನೀವು, ಇದು ಆಕ್ಚುಲಿ ಸಾಲ್ಸ್ಬರ್ಗ್ ರಿವರ್ ಅಂತ. ಆ ಸಾಲ್ಸ್ ಅಂತ ಹೇಳಿದ್ರೆ ಉಪ್ಪು ಅಂತ ಅರ್ಥ. ಇಲ್ಲಿ ಅಕ್ಕಪಕ್ಕ ಎರಡೂ ಸೈಡಲ್ಲೂ ಈ ತರ ಕಂಪ್ಲೀಟ್ ಬ್ರಿಡ್ಜ್ ಸೈಡ್ ಅಲ್ಲಿ ಆ ಕೀ ಮತ್ತೆ ಲಾಕ್ ಇರುತ್ತಲ್ಲ, ಫುಲ್ ಲಾಕ್ಸ್ ಇದೆ ಎಲ್ಲಾ ಕಡೆ. ಇದ್ರ ಮೇಲೆ ಎಲ್ರು ಅವ್ರ ಪಾರ್ಟ್ನರ್ ಹೆಸರು, ಅವ್ರ ಹೆಸರು, ಇವ್ರ ಹೆಸರು ಎಲ್ಲ ಬರ್ದ್ಬಿಟ್ಟು ಲಾಕ್ ಮಾಡಿದ್ದಾರೆ. ಅದ್ರ ಅರ್ಥ ಏನು ಅಂತ ಅಂತಂದ್ರೆ ಪರ್ಮನೆಂಟ್, ಫಾರ್ ಎವರ್ ಅನ್ನೋ ಏನೋ ಮೀನಿಂಗ್ ಇರುತ್ತೆ. ಆ ಎಲ್ಲ ಇದನ್ನ ಲಾಕ್ ಮಾಡ್ಬಿಟ್ಟು ಫುಲ್ ಈ ನದಿಗ್ ಬಿಸಾಕ್ತಾರೆ. ಹಂಗೆ ರಿವರ್ ಆ ಕಡೆ ನೋಡಿದ್ರೆ ಅಲ್ಲೊಂದು ಇಂಡಿಯನ್ ರೆಸ್ಟೋರೆಂಟ್ ಕಾಣಿಸ್ತು ನನಗೆ. ಸೊ ನೆಕ್ಸ್ಟ್ ನನ್ನ ಡೆಸ್ಟಿನೇಷನ್ ಏನಪ್ಪಾ ಅಂತಂದ್ರೆ ಆ ಮೋಸ್ಟ್ಲಿ ರೆಸ್ಟೋರೆಂಟೇ ಆಗಿರುತ್ತೆ, because ನನಗೆ ತುಂಬಾ ಹಸ್ವಾಗ್ತಾ ಇದೆ. ಸೊ ಮೇ ಬಿ ನಾನು ಈ ರೆಸ್ಟೋರೆಂಟ್ ವಿಸಿಟ್ ಮಾಡ್ತಾನೆ. ಅಮಿತ್ ಕೂಡ ಅದನ್ನೇ ಹೇಳ್ತಾ ಇದಾರೆ ನನಗೆ, ಏನಪ್ಪಾ ಅಂತಂದ್ರೆ ಹೋಗೋಣ, ಇಂಡಿಯನ್ ಫುಡ್ ಸಿಗತ್ತೆ ಅಂತ. ಸೊ ನಾವು ಜರ್ಮನಿಗೆ ಬಂದ್ರೆ ಫಸ್ಟ್ ಮಿಸ್ ಮಾಡೋದು ನಮ್ ಊರಿನ ಊಟ. ಊರಿನ ಊಟ ಸಿಕ್ಕಿದ್ರೆ ಮತ್ತಿನ್ನೇನು ಬೇಡ ಅಂತ ಒಂದ್ಸತಿ ಅನ್ಸ್ಬಿಡತ್ತೆ. ಬಟ್ ಸ್ಟಿಲ್ ಹೆಚ್ಚಾಗಿ ಮನೇಲೇ ಪ್ರಿಪೇರ್ ಮಾಡೋದು. ಬಟ್ ಹೊರಗಡೆ ಈ ತರ ಟೂರಿಸ್ಟ್ ಪ್ಲೇಸ್ಗೆ ಏನಾದ್ರು ಬಂದ್ರೆ ಆ, ಜಾಸ್ತಿ ಏನು ಆಪ್ಷನ್ ಸಿಗಲ್ಲ. ಕೆಲವೊಂದ್ಸತಿ ಸ್ಟ್ರೀಟ್ ಸೈಡ್ಗೆ ಹೋದ್ರೆ ಏನಾದ್ರೂ ಫುಡ್ ಸಿಗತ್ತಾ ಅಂತ ನೋಡಿದ್ರು ಬರೀ ಲೋಕಲ್ ಫುಡ್ ಸಿಗತ್ತೆ. ಬಟ್ ನಾವು ವೆಜಿಟೇರಿಯನ್ಸ್ ಆಗಿರೋದ್ರಿಂದ ಜಾಸ್ತಿ ಆಪ್ಷನ್ ಸಿಗಲ್ಲ. ಈ ಕಡೆ ಬಂದ್ರೆ ಮೇನ್ ನಾವೊಂದು ಬಸ್ ಸ್ಟಾಪ್ ನೋಡಿದ್ವಿ. ಈ ಬಸ್ ಸ್ಟಾಪ್ ಅಲ್ಲಿ ಏನಿದೆ ಅಂತಂದ್ರೆ ಎಲ್ಲಾ ಬಸ್ಗಳು ಕೇಬಲ್ ವೈರ್ಸ್ ಇಂದ ಕನೆಕ್ಟ್ ಆಗಿದೆ, ಅಂದ್ರೆ ಎಲೆಕ್ಟ್ರಿಕ್ ಬಸ್ ಅಂತ ಅರ್ಥ. ಸೊ ನಾವ್ ನೋಡ್ತಿರೋ ಬಸ್ ಕೂಡ ಎಲೆಕ್ಟ್ರಿಕ್ ಬಸ್. ನಮಗೂ ಗೊತ್ತಿರ್ಲಿಲ್ಲ ಇಲ್ಲೆಲ್ಲ ಎಲೆಕ್ಟ್ರಿಕ್ ಬಸ್ಸಸ್ ಓಡಾಡ್ತಿದೆ ಅಂತ. ನಾನು ನೋಡ್ತಾ ಇರೋದು ಫಸ್ಟ್ ಟೈಮ್. ಸೊ ಇದು ಫುಲ್ ಶಾಪಿಂಗ್ ಏರಿಯಾ. ಆ ಕಡೆ ಈ ಕಡೆ ಎಲ್ಲಾ ಕಡೆ ಬ್ರಾಂಡೆಡ್ ಶೂಸ್, ಬ್ರಾಂಡೆಡ್ ಬಟ್ಟೆ, ಬ್ರಾಂಡೆಡ್ ಬ್ಯಾಗ್ಸ್ ಈ ತರನೇ ಎಲ್ಲ ಶಾಪ್ಸ್ ಕಾಣಿಸ್ತಿದೆ. ಅದ್ ಬಿಟ್ರೆ ಬೇಕರಿ ಶಾಪ್ಸ್. ಇಲ್ಲಿ ಬೇಕರಿ ಅಂತ ಹೇಳೋಕ್ಕಿಂತ ಜಾಸ್ತಿ ಬ್ರೆಡ್ ಸಿಗತ್ತೆ ಎಲ್ಲಾ ಕಡೆ. ಸೊ ಇಲ್ಲಿ ಜನ ಊಟ ಅದೇ ಬ್ರೆಡ್ ತಿಂತಾರೆ ಎಲ್ಲಾರು. ನಾವು ಹಂಗೆ ಮೇನ್ ಮೊಜಾರ್ಟ್ ಸ್ಕ್ವೇರ್ ಕಡೆ ಹೋಗೋಣ ಅಂತ ನೋಡ್ತಾ ಇದೀವಿ, because ಇವಾಗ ಆ ಹಳೆ ಬಿಲ್ಡಿಂಗ್ಸ್ ಎಲ್ಲ ಕಾಣಕ್ ಸಿಗತ್ತೆ ಅಂತ ಅನ್ಕೊಂಡಿದೀವಿ.
ಇವಾಗ ನಮಗೆ ಮೊಜಾರ್ಟ್ ಅವ್ರದ್ದು ನಮಗೆ ಮೊಜಾರ್ಟ್ ಅವ್ರದ್ದು
ಮ್ಯಾಪ್ ಲೊಕೇಶನ್ ನೋಡ್ಕೊಂಡ್ ಮುಂದೆ ಮುಂದೆ ಹೋಗ್ತಾ ಇದೀವಿ. ಆ ಕಡೆ ನೋಡಿದ್ರೆ ಕ್ಯಾಸಲ್ನು ಇದೆ. ಬಟ್ ಈ ಸೈಡ್ ಬಂದ್ರೆ ನಾವು ಬಂದಿರೋ ಕಡೆಯಿಂದ ಆಕ್ಚುಲಿ ಫುಲ್ ಎರಡು ಸೈಡ್ ಅಲ್ಲಿ ಬರೀ ಶಾಪಿಂಗ್ ಏರಿಯಾನೇ ಇದೆ. ಅದ್ ಬಿಟ್ರೆ ಸಾಲ್ಸ್ ಸಾಲ್ಸ್ಬರ್ಗ್ ರಿವರ್ ಇದೆ. ನಾನ್ ನೋಡ್ತಾ ಇದ್ದಂಗೆ ಲೆದರ್ ಬ್ಯಾಗ್ಸ್ ಎಲ್ಲ ಕಾಣಿಸ್ತು. ನಾನ್ ಜಾಸ್ತಿ ಲೆದರ್ ಬ್ಯಾಗ್ಸ್ ನೆಲ್ಲ ಪ್ರಮೋಟ್ ಮಾಡಲ್ಲ, because animal skin ಇಂದ ಮಾಡ್ತಾರೆ. ಆ ಸೊ ಇದು ಫುಲ್ ಶಾಪಿಂಗ್ ಏರಿಯಾ. ತುಂಬಾನೇ ಎಕ್ಸ್ಪೆನ್ಸಿವ್ ಇದೆ. ಯಾವುದೇ ಒಂದು ಬ್ಯಾಗ್ ನೋಡಿದ್ರು two hundred three hundred euros.
Maybe ಒಂದು ಹದಿನೈದು ಇಪ್ಪತ್ತು ಸಾವಿರ ಅಂತ ಇಟ್ಕೊಳ್ಳಿ. ಸ್ಟಾರ್ಟ್ ಆಗೋದು ಆಕ್ಚುಲಿ ಈ ಪ್ರೈಸ್ ಇಂದಾನೆ, ಯಾಕೆ ಅಂತಂದ್ರೆ ಟೂರಿಸ್ಟ್ ಪ್ಲೇಸ್ ಬೇರೆ, ಫೇಮಸ್ ಯಾವ್ದಾದ್ರು ಜಾಗ ಆಗಿದ್ರೆ ಅಲ್ಲಿ ತುಂಬಾನೇ ರೇಟ್ ಜಾಸ್ತಿ ಇರತ್ತೆ. ಸೊ ನಾವು ಗಲಿ ಗಲಿ ಮಧ್ಯ ಹೋಗ್ತಾ ಇದ್ದೀವಿ. ಇಲ್ಲಿ ಹೆಂಗಿದೆ ಬಿಲ್ಡಿಂಗ್ಸ್ ಅಂತಂದ್ರೆ ಯಾವ ಗಲಿಯಿಂದ ಹೋದ್ರು ನೀವು ಮೀಟ್ ಆಗೋದು ಸೇಮ್ ಒಂದೇ ಪಾಯಿಂಟ್ ಹೋಗ್ತೀರಾ. ಇಲ್ಲಿ ಫುಲ್ ಮೊಜಾರ್ಟ್ ಸ್ಕ್ವೇರ್ ಹತ್ರ ಇರೋ ಎಲ್ಲಾ ಏರಿಯಾ ಹಿಂಗೆ ಇದೆ. ಈ ಆರ್ಕಿಟೆಕ್ಚರ್ ಹಳೇದು ಎಷ್ಟ್ ಹೆಂಗಿದೆ ಅಂತಂದ್ರೆ ಫುಲ್ ಕಲ್ಲಿಂದ ಮಾಡಿದ್ದಾರೆ, ಯಾವ್ದೋ ಕೆತ್ತಿರೋ ಕಲ್ಲಿರ್ಬೇಕಿದು. ಅದ್ರ ಮಧ್ಯದಿಂದ ಪಾತ್ವೆ ತರ ಫುಲ್ ಕ್ರಿಯೇಟ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎರಡು ಸೈಡ್ ಅಲ್ಲಿ ಬರೀ ಶಾಪಿಂಗ್ ಏರಿಯಾಸು, ಅದ್ರ ಮಧ್ಯೆ ಈ ತರ ಹೋಗೋಕೊಂದ್ ಪ್ಯಾಸೇಜ್ ತರ ಕೊಟ್ಟಿದ್ದಾರೆ. ಈ ಪ್ಯಾಸೇಜ್ ಒಳಗಡೆ ಹೋಗ್ತಾ ಇದ್ದಂಗೆ ನನಗೆ ಮತ್ತೆ ಅದೇ ಶೋರೂಮ್ ವೈಬೇ ಬರ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿ ಫುಲ್ ಶಾಪಿಂಗ್ ಬಿಟ್ರೆ ಇನ್ನೇನೂ ಇಲ್ಲ. ಬೇರೆ ಬೇರೆ ಟೈಪ್ಸ್ ಆಫ್ ಮೆಟೀರಿಯಲ್ಸ್ ಇದೆ ಇಲ್ಲಿ. ಫೇಮಸ್ ಆಗಿರೋದಾಗಿರ್ಬೋದು ಅಥವಾ ಜಾಸ್ತಿ ಸೆಲ್ಲಿಂಗ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಆ ತರ ಎಲ್ಲ ಕೊಟ್ಟಿದ್ದಾರೆ. ಸೊ ನೀವಿವಾಗ ನೋಡ್ತಾ ಇರೋ ಏರಿಯಾ ಬಂದು ಇದು ಹಳೆ ಬಿಲ್ಡಿಂಗ್. ಇದು ಹೆಂಗಿದೆ ಅಂತಂದ್ರೆ ತುಂಬಾನೇ ಏನ್ಷಿಯಂಟ್ ವೈಬೇ ಕೊಡತ್ತೆ. ಫುಲ್ ಸ್ಟ್ರಕ್ಚರ್ ನೋಡಿದ್ರೆ ಗೊತ್ತಾಗತ್ತೆ, ಮೇಲೆಲ್ಲ ಫುಲ್ ಆರ್ಕ್ ಶೇಪ್ ಅಲ್ಲಿ ಇದೆ ಎಲ್ಲ ಬಿಲ್ಡಿಂಗ್ಸ್. ಡೋರ್ ಆಗಿರ್ಬೋದು, ವಿಂಡೋ ಆಗಿರ್ಬೋದು, ಎಲ್ಲ ಮಾಡಿರೋದು ಆರ್ಕ್ ಶೇಪ್ ಇಂದಾನೆ. ಸೊ ಈ ಲೈನ್ ಅಲ್ಲಿ ಮೊದ್ಲು ಅದೇನೋ ಮೆಕ್ಡೊನಾಲ್ಡ್ಸ್ ಏನೋ ಇತ್ತಂತೆ, ಈಗ ಬ್ರಾಂಡೆಡ್ ಪ್ರಾಡಕ್ಟ್ಸ್ ಅದು ಇದು ಎಲ್ಲ ಸೇಲ್ ಮಾಡ್ತಿದ್ದಾರೆ. ಶೋರೂಮ್ ಶೋರೂಮ್ ತರಾನೇ ಕಾಣಿಸ್ತಿಲ್ಲ, ಅದ್ ಯಾವ್ದೋ ಒಂದು ಹಳೇ ಬಿಲ್ಡಿಂಗ್ ನ ತುಂಬಾನೇ ಮಾಡಿಫೈ ಮಾಡ್ಬಿಟ್ಟು ಏನ್ಷಿಯಂಟ್ ವಿಂಟೇಜ್ ವೈಬ್ ಕೊಡೋ ತರ ಇದೆ ಎಲ್ಲಾ ಬಿಲ್ಡಿಂಗ್ಸು. ಆದ್ರೆ ಸಖತ್ ಖುಷಿಯಾಗೋ ಮ್ಯಾಟರ್ ಏನಂತಂದ್ರೆ ಟೂರಿಸ್ಟ್ ಸ್ಪಾಟೇ ಆಗಿರ್ಲಿ ಯಾವ್ದೇ ಏರಿಯಾ ಆಗಿರ್ಲಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ಎಷ್ಟು ಕ್ಲೀನ್ ಅಂತಂದ್ರೆ ನಡ್ದಾಡಿದಾರೆ ಇಷ್ಟ್ ಜನ ಅಂತ ಎಲ್ಲ ನಮಗ್ ನೋಡಿದ್ರೆ ಗೊತ್ತೇ ಆಗಲ್ಲ. ಸಂಜೆ ಮತ್ತೆ ಆರ್ ಗಂಟೆ ಏಳ್ ಗಂಟೆ ಟೈಮಲ್ಲಿ ತುಂಬಾ ಜನ ಕಮ್ಮಿ ಆದಾಗ ಬಂದ್ರು ಫುಲ್ಲು ಕ್ಲೀನ್ ಇರತ್ತೆ. ಇದ್ರ ಹಿಂದ್ಗಡೆ ನಾನ್ ನೋಡ್ತಾ ಇರೋ ಬಿಲ್ಡಿಂಗ್ ಇದೆಯಲ್ಲ ಗೈಸ್, ಇದು ತುಂಬಾನೇ ಆ ಕ್ಯಾಸಲ್ಗೆ ಹತ್ರ ಇರೋ ಏರಿಯಾ.
ಬಿಟ್ಟು ಮಾಡ್ದಂಗಿದೆ, ದೊಡ್ಡದೊಂದ್ ಕಲ್ಲಿಂದ ಕೆತ್ಬಿಟ್ಟು.
ಇದು ಅಷ್ಟೇ ದೊಡ್ಡ ಮೇಲಿಂದ ಬೆಟ್ಟ, ಈ ಕಡೆ ಆ ಕಡೆ ನೋಡಿದ್ರೆ ನೋಡಿ ಅದೇ ಬೆಟ್ಟದ ಸೈಡ್ ಅನ್ನೇ ಫುಲ್ ಕಟ್ ಮಾಡ್ಬಿಟ್ಟು ಅಲ್ಲೇ ಒಂದ್ ಬಿಲ್ಡಿಂಗ್ ಕೊಟ್ಟಂಗ್ ಕೊಟ್ಟಿದ್ದಾರೆ. ಇದು ಚರ್ಚ ಅಥವಾ ಏನು ಅಂತ ನನ್ಗೆ ಗೊತ್ತಿಲ್ಲ, ನಾನು ಆ ಕಡೆ ಒಳಗಡೆ ಇನ್ನೂ ಹೋಗಿಲ್ಲ.
ಇಲ್ಲಿ ಒಂದು ಬೋರ್ಡ್ ಬೇರೆ ಹಾಕಿದ್ದಾರೆ, ಬೆಟ್ಟದ ಮೇಲೆಲ್ಲ ನಡೆದಾಡೋಂಗಿಲ್ಲ ಅಂತ. ನಾನು ಸೈನ್ ಬೋರ್ಡ್ ನೋಡಿದೆ ಅಲ್ಲಿ. ಈ ಶಾಪ್ ಮುಂದೆ ಬಂದಿದ ತಕ್ಷಣ ನನಗೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಕಾಣಿಸ್ತು. ಎಲ್ಲಾ ಟೂರಿಸ್ಟರು ಇದೇ ಶಾಪ್ ಹತ್ರ ನಿಂತ್ಕೊಂಡು ಅದೇನೋ ಇಣುಕಿಣುಕಿ ನೋಡ್ತಾ ಇದಾರೆ ಲೆನ್ಸ್ ಹತ್ರ. ನಾನು ಅದೇನಪ್ಪಾ ಅಂತ ಟ್ರೈ ಮಾಡಕ್ ಹೋದೆ, ಬಟ್ ಅದನ್ನ ನೋಡಿದಾಗ ಗೊತ್ತಾಯ್ತು, ನಿಮ್ ಕಣ್ಣನ್ನ ಝೂಮ್ ಮಾಡೋ ಒಂದು ಮಿರರ್ ತರ ಕೊಟ್ಟಿದ್ದಾರೆ ಅದ್ರಲ್ಲಿ. ಸೊ ಇದ್ರಲ್ಲಿ ನೋಡಿದ್ರೆ ನಿಮ್ಮ ಕಣ್ಣದ ಕಲರ್ ಯಾವ್ದು ಅಂತ ಕರೆಕ್ಟ್ ಆಗಿ ಕಾಣಿಸುತ್ತೆ, ಒಳಗಡೆ ಇರೋ ಡೀಟೇಲ್ಸ್ ಎಲ್ಲ ಕಾಣಿಸ್ಬಿಡತ್ತೆ. ಸೊ ನನ್ ಕಣ್ ಕಲರ್ ನಾನು ನೋಡಿದೆ ಫಸ್ಟ್ ಟೈಮ್ ಕರೆಕ್ಟ್ ಆಗಿ, ಇಷ್ಟೊಂದು ಡೀಟೇಲ್ ಆಗಿ ನೋಡಕ್ ಸಿಕ್ತು ನನಗೆ. But it's just like a attraction. ಅದನ್ನ ನೋಡ್ಬಿಟ್ಟು ಮತ್ತೆ ಶಾಪ್ಗೆಲ್ಲ ಹೋಗ್ಬಿಟ್ಟು ಜನ ವಿಸಿಟ್ ಮಾಡ್ಲಿ ಅಂತ ಒಂದು ಅಟ್ರಾಕ್ಷನ್ಗೋಸ್ಕರ ಡಿಸ್ಪ್ಲೇ ಮಾಡಿರ್ತಾರೆ ಈ ತರ ಎಲ್ಲ. ಆ, ಆಗ್ಲೇ ಸಂಜೆ ಆಗೋಯ್ತು, ನಾವು ಇನ್ನೂ ತುಂಬಾ ಎಕ್ಸ್ಪ್ಲೋರ್ ಮಾಡೋದಿತ್ತು. ಬಟ್ ಒನ್ ಡೇ ನಮ್ದು ಪಿಕ್ನಿಕ್ ತರ ಬಂದಿರೋದ್ರಿಂದ ಜಾಸ್ತಿ ಟೈಮ್ ಎಕ್ಸ್ಪ್ಲೋರ್ ಮಾಡಕ್ ಆಗಿರ್ಲಿಲ್ಲ. ಸೊ ಎರಡೂ ಸೈಡ್ ಅಲ್ಲಿ ಆ ಕಡೆ ಈ ಕಡೆ ಆ ಏರಿಯಾದ ಬಗ್ಗೆ, ಆ ಶಾಪ್ಗಳ ಬಗ್ಗೆ ಏನಾದ್ರೂ ಡಿಸ್ಪ್ಲೇ ಹಾಕಿರ್ತಾರೆ ಜನಗಳಿಗೆ ಅರ್ಥ ಆಗ್ಲಿ ಅಂತ. ಸೊ that ಎಲ್ಲರಿಗೂ ಈಸಿ ಆಗತ್ತೆ. ಎಲ್ಲಾ ಏರಿಯಾದಲ್ಲೂ ಮ್ಯಾಪ್ಸ್ ಕೊಟ್ಟಿದ್ದಾರೆ, ನೀವ್ ಯಾವ ಸ್ಪಾಟ್ ಅಲ್ಲಿ ಇದ್ದೀರಾ, ಎಲ್ಲಿದ್ದೀರಾ, ಯಾವ ಡೈರೆಕ್ಷನ್ ಹೋಗ್ಬೇಕು ಅಂತ ಎಲ್ಲಾ ಕಡೆ ಕೊಟ್ಟಿದ್ದಾರೆ. ಬಟ್ ನನಗಂತೂ ಈ ಸಿಟಿ ಫುಲ್ ಎಕ್ಸ್ಪ್ಲೋರ್ ಮಾಡಿದಾಗ ಜಾಸ್ತಿ ಮ್ಯೂಸಿಯಂ ಅನ್ನೇ ನೋಡ್ದಂಗ ಅನಿಸ್ತು.
ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟೊಂದು ಶಾಪ್ ಅಂತ.
ಅಷ್ಟೊಂದು ಡೀಟೇಲ್ಸ್ ಕೊಟ್ಟಿದ್ದಾರೆ, ಎಲ್ಲಾ ಪ್ರಾಡಕ್ಟ್ಸ್ ಬಗ್ಗೆ ಡಿಸ್ಪ್ಲೇ ಮಾಡೋದು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು, ಈ ತರ ಎಲ್ಲಾ ಕೊಟ್ಟಿದ್ದಾರೆ. ಸೊ ನನಗಂತೂ ನೋಡಿ ತುಂಬಾನೇ ಖುಷಿ ಆಗ್ಬಿಡ್ತು.
ಗೈಸ್, ನಾನು ಇವಾಗ ನಿಮ್ಮನ್ನ ಕರ್ಕೊಂಡು ಹೋಗೋ ಜಾಗ ಬಂದು ಮೊಜಾರ್ಟ್ ಅವರು ಹುಟ್ಟಿದ ಜಾಗ ಇದು. ಇದು ಅವ್ರ ಮನೆ ಅಂತಾನೆ ಹೇಳ್ಬೋದು. ತುಂಬಾ ಹಳೆ ಬಿಲ್ಡಿಂಗ್. ಇದನ್ನ ಇವಾಗ ಮ್ಯೂಸಿಯಂ ತರ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಆಂಟಿಕ್ ಐಟಮ್ಸ್ನೆಲ್ಲ ಇದ್ರ ಈ ಮನೆ ಒಳಗಡೆ ಇಟ್ಟಿದ್ದಾರೆ. ಬಟ್ ನಾವು ಹೋಗಿರೋ ಟೈಮ್ ಬಂದು ಸಂಜೆ ಆಗಿತ್ತು, ಎಂಟ್ರಿ ಅಲೋಡ್ ಇರಲಿಲ್ಲ. ಸೊ ನಾವು ಒಳಗಡೆ ಹೋಗೋಕ್ಕಾಗಿರ್ಲಿಲ್ಲ. ಬಟ್ ಈ ಏರಿಯಾ ಫುಲ್ ಹಾಗೆ ಇದೆ, ಲೈಕ್ ಆಂಟಿಕ್ ಐಟಮ್ಸ್ನ ಇಟ್ಟಂಗಿದೆ ಫುಲ್ಲು. ಈ ಕಡೆ ನೋಡಿದ್ರೆ ಫುಲ್ ಕಾರ್ ಮಾಡಿರೋ ಬಿಲ್ಡಿಂಗ್ಸ್ ಇದೆ, ಅಕ್ಕಪಕ್ಕ ಫುಲ್ ಅದೇ ಶಾಪಿಂಗ್ ಲೇನ್ಸೇ ಕಂಟಿನ್ಯೂ ಆಗ್ತಾ ಇದೆ. ಒಂದು ಚಿಕ್ಕದು ಯಾವುದೊಂದು ಟೂರಿಸ್ಟ್ ಪ್ಲೇಸ್ ಇರುತ್ತೆ, ಅದ್ರ ಅಕ್ಕಪಕ್ಕ ಫುಲ್ ಬೇರೆ ಬಿಲ್ಡಿಂಗ್ಸ್ ಇರುತ್ತೆ. ಹಾಗೇನೆ ಮಾರ್ಕೆಟ್ ಪ್ಲೇಸನ್ನು ಮಾಡಿರ್ತಾರೆ. Because of course ಇವಾಗ ಎಲ್ಲ ಟೂರಿಸ್ಟ್ ಪ್ಲೇಸಲ್ಲೂ ಬಿಸ್ನೆಸ್ ಥರನೇ ಎಲ್ಲರೂ ಡೆವಲಪ್ ಮಾಡಿರ್ತಾರೆ. ಸೊ ಈ ಜಾಗ ಬಂದು ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬೆಟ್ಟನನ್ನೇ ಕಟ್ ಮಾಡಿಬಿಟ್ಟು ಒಳಗಡೆ ಪಾತ್ವೆ ಮಾಡಿ ಇದರಲ್ಲಿ ಎಸ್ಕಲೇಟರ್ ಕೂಡ ಕೊಟ್ಟಿದ್ದಾರಂತೆ. ನಾನಂತೂ ಒಳಗಡೆ ಹೋಗೋಕ್ಕಾಗಿರ್ಲಿಲ್ಲ, ಕ್ಲೋಸ್ ಆಗಿತ್ತು. ನಾನು ಆ್ಯಕ್ಚುಲಿ ಫುಲ್ ಝೂಮ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ಬೆಟ್ಟ ಎಷ್ಟು ದೊಡ್ಡ ಇದೆ ಅಂತ ನಿಮಗೆ ತೋರ್ಸೋಕ್ಕೆ, because ನನ್ನ ಫೋನಲ್ಲಿ ಕ್ಯಾಪ್ಚರ್ ಆಗ್ತಿರ್ಲಿಲ್ಲ ಫುಲ್ ಅದನ್ನು. ಅದಕ್ಕೆ ಆಲ್ರೆಡಿ ಕತ್ಲಾಗಿತ್ತು, ಇನ್ನೂ ಕ್ಲಿಯರಾಗಿ ಕಾಣಿಸ್ತಿರ್ಲಿಲ್ಲ ಹೊರಗಡೆ. ಅದಕ್ಕೆ ನಾವಿನ್ನೂ ಆಚೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೆಂಗೆ ಕೊಟ್ಟಿದ್ದಾರೆ ಅಂತಂದರೆ, ಎಸ್ಕಲೇಟರ್ ಕೊಟ್ಟಿರೋದು ಯಾಕೆ ಅಂತಂದರೆ ಇಲ್ಲಿಂದ ಡೈರೆಕ್ಟ್ ಮೇಲೆ ಕ್ಯಾಸಲ್ಗೆ ಹೋಗೋ ಥರ ಅವರು ಪಾತ್ವೆ ಮಾಡಿಕೊಟ್ಟಿದ್ದಾರೆ. ಸೊ that ಇವಾಗ ಯಾರಾದರೂ ವಿಸಿಟರ್ಸ್ ಇದ್ದಾರೆ, ಅವ್ರಿಗೆಲ್ಲ ಹೋಗೋ ಕಷ್ಟ ಆಗತ್ತೆ ನಡ್ಕೊಂಡು ಅಂತಂದರೆ ಅವರು ಈ ಎಸ್ಕಲೇಟರ್ನ ಯೂಸ್ ಮಾಡ್ಕೊಬೋದು. ಆಲ್ಸೋ ಅದಕ್ಕೆ ಚಾರ್ಜ್ ಮಾಡ್ತಾರೆ, ಎಸ್ಕಲೇಟರ್ ಒಳಗಡೆ ಹೋಗಬೇಕು ಅಂತಂದ್ರೂ ಅದು ಚಾರ್ಜ್ ಚಾರ್ಜಬಲ್ ಆ್ಯಕ್ಚುಲಿ. ನಾವು ಆ ಕಡೆ ಹೋಗಿರಲಿಲ್ಲ. ಸೊ ಇವಾಗ ನಾವು ಮೇಯ್ನ್ ಆಫೀಸ್ ಕಡೆ ಬರ್ತಾ ಇದ್ದೀವಿ. ಇಲ್ಲೆಲ್ಲ ಮತ್ತೆ ಅದನ್ನೇ ಚೆನ್ನಾಗಿ ಪಾತ್ವೆ ಥರ ಮಾಡಿಕೊಟ್ಟು ಎಲ್ಲ ಕಡೆಯಿಂದನೂ ಎಂಟ್ರಿ, ಎಲ್ಲ ಕಡೆಯಿಂದನೂ ಎಕ್ಸಿಟ್. ನೀವು ನೋಡ್ತಾ ಇದ್ರಲ್ಲ ಮುಂದೆ ಆರ್ಟ್ ಶೇಪು,
ಇದು ಒಂದು ಪಾಯಿಂಟ್, ಇಲ್ಲಿಂದನೂ ಅಷ್ಟೇ ಎಲ್ಲ ಕಡೆನೂ ಹೋಗ್ಬೋದು, ಆ ಥರ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಒಂದು ಮರ, ಆಮೇಲೆ ಸ್ವಲ್ಪ ಮೆಮೊರೇಬಲ್ ಮೆಮೋರಿಯಲ್ಸ್ ಥರ ಇದನ್ನೆಲ್ಲ ಮಾರ್ಕ್ ಮಾಡಿದ್ದಾರೆ. ಮೇಲ್ಗಡೆ ಕ್ಯಾಸಲ್, ಇಲ್ಲಿಂದನೂ ವ್ಯೂಸ್ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಪಾರ್ಕಿಂಗ್ ಬೇರೆ ಕೊಟ್ಟಿದ್ದಾರೆ, ಯಾರಿಗಾದ್ರೂ ಏನಾದರೂ ಅಥಾರಿಟೀಸ್ಗೆಲ್ಲ ಗಾಡಿ ಪಾರ್ಕ್ ಮಾಡಬೇಕು ಅಂತಂದರೆ ಅವ್ರು ಇಲ್ಲಿ ಪಾರ್ಕ್ ಮಾಡ್ಕೊಬೋದು. ಇನ್ನೇನು ಇಲ್ಲಿಂದ ಆಚೆ ಹೋಗೋಣ ಅಂತ ನೋಡಿದ್ರೆ ಇಲ್ಲೊಂದು ಚಾರಿಯಟ್ ಕಾಣಿಸ್ತಾ ಇದೆ. ಇದನ್ನ ಓಡಿಸ್ಕೊಂಡು ಬರೋರು ಆ್ಯಕ್ಚುಲಿ ನನಗೆ ನೋಡಿ ಫುಲ್ಲು ಹ್ಯಾರಿ ಪಾಟರ್ ವೈಬ್ ಕಾಣಿಸ್ತು, ಫುಲ್ ಆಟರ್ ಹಾಗೆ ಇತ್ತು. ಇಲ್ಲಿ ಬಂದು ಇದೇ ಮೇನ್ ಮೊಜಾರ್ಟ್ ಸ್ಕ್ವೇರ್. ಇಲ್ಲಿ ನೋಡಿ ಇದನ್ನ ಆ್ಯಕ್ಚುಲಿ ಕವರ್ ಮಾಡಿಟ್ಟಿದ್ದಾರೆ. ಯಾಕೆ ಅಂತಂದರೆ ಇಲ್ಲಿ ಚಳಿಗಾಲದಲ್ಲಿ ಅಟ್ಮಾಸ್ಫಿಯರಿಕ್ ಕಂಡೀಷನಿಂದಾಗಿ ಸ್ವಲ್ಪ ಸ್ಟ್ಯಾಚುಸ್ ಎಲ್ಲ ಹಾಳಾಗೋ ಕಂಡೀಷನ್ಸಲ್ಲಿರುತ್ತೆ. ಅದಕ್ಕೋಸ್ಕರ ಫುಲ್ಲಿ ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ವಿಂಟರಲ್ಲಿ ಫುಲ್ ಪ್ರೊಟೆಕ್ಟ್ ಮಾಡೋ ಹಾಗೆ ಈ ಥರ she shield ಥರ ಕೊಟ್ಟಿದ್ದಾರೆ. ಸೊ ಹೊರಗಡೆಯಿಂದನೂ ನೀವು ನೋಡ್ಬೋದು ಅದು ಏನಿದೆ ಅಂತ. ಬಟ್ ಬೇರೆ ಟೈಮಲ್ಲೆಲ್ಲ ಇದನ್ನ ಓಪನ್ ಮಾಡ್ತಾರೆ, ಅದನ್ನ ಮಾತ್ರ ಬರೀ ವಿಂಟರ್ಗೋಸ್ಕರನೇ ಅಂತ ಪ್ರೊಟೆಕ್ಟ್ ಮಾಡೋಕ್ಕೆ ಈ ಥರ ಫುಲ್ ಗ್ಲಾಸ್ ಥರ ಫುಲ್ ಶೀಲ್ಡ್ ಕೊಟ್ಟಿದ್ದಾರೆ. ಸೊ ಅದು ಬೇರೆ ಟೈಮಿಂದ ಲೈಕ್ ಅದ್ರ ಮೆಟೀರಿಯಲ್ಸ್ ಯಾವ ಸ್ಟೋನಿಂದ ಮಾಡಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನೋಡ್ತಾ ಇರೋ ಮುಂದ್ಗಡೆ ಮೂರು ಗೇಟ್ ಇದೆಯಲ್ವಾ, ಇದು ಮೂರು ಗೇಟ್ಗೆ ಒಳ್ಳೆ ಫೆನ್ಸಿಂಗ್ ಕೊಟ್ಟಿದ್ದಾರೆ ಇದ್ರದ್ದು ರಾಡ್ಸ್ದು. ಅದು ಏನಕ್ಕೆ ಅಂತಂದ್ರೆ ಅದ್ರಲ್ಲಿ ಮೂರು ಡೇಟ್ಸ್ ಬರ್ದಿದ್ದಾರೆ. ಆ ಡೇಟ್ಸ್ ಏನಂತ ನಿಮಗೆಲ್ಲ ಏನಾದರೂ ಗೊತ್ತಾ ಅಂತ ಇದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ನಾನು ನಿಮ್ಗೆ ಹೇಳ್ತೀನಿ ಸ್ವಲ್ಪ ಅದು ಏನು ಅಂತ. ಆ್ಯಕ್ಚುಲಿ ಅದು ಡಿಸ್ಟ್ರಕ್ಷನ್ ಮಾಡಿ ರೀಕನ್ಸ್ಟ್ರಕ್ಟ್ ಮಾಡಿರೋ ಡೇಟ್ಸು. ಇದಕ್ಕೂ ಮುಂಚೆ ಅದನ್ನ ಡಿಸ್ಟ್ರಕ್ಟ್ ಮಾಡಿದ್ರು ಬೇರೆ ಬೇರೆ ಇರಾದಲ್ಲಿ. ಆ ಡೇಟ್ಸ್ ಮೆನ್ಷನ್ ಮಾಡಿದ್ದಾರೆ seventeen seventy four, sixteen twenty eight, nineteen fifty nine. So ಈ ಮೂರು ವರ್ಷ ಅದನ್ನ ಡಿಸ್ಟ್ರಕ್ಟ್ ಮಾಡಿಬಿಟ್ಟು ರಿನೋವೇಟ್ ಮಾಡಿದ್ರು. ಸೊ ಇದನ್ನ ಒಂದು ನೆನಪಿಗೋಸ್ಕರ ಇವರು ಗೇಟ್ ಮೇಲೆ ಈ ನಂಬರ್ಸ್ನ ಬರ್ದಿದ್ದಾರೆ. ಮೊದಲಿನ ಕಾಲದಲ್ಲಿ ಅಟ್ಯಾಕ್ಸ್ ಮಾಡ್ತಿದ್ರಲ್ವಾ, ಅಟ್ಯಾಕ್ಸ್ ಮಾಡಿದಾಗ ಏನಾಗತ್ತೆ, ಯಾವುದಾದ್ರೂ ಮೇನ್ ಸ್ಪಾಟ್ಸ್ ಇರುತ್ತಲ್ಲ, ಫೇಮಸ್ ಸ್ಪಾಟ್ಸ್, ಅದ್ರ ಮೇಲೇ ಜನ ಅಟ್ಯಾಕ್ ಮಾಡಿದಾಗ ಆ ಏರಿಯಾಗಳು ತುಂಬ ಡಿಸ್ಟ್ರಕ್ಟ್ ಆಗ್ತಿತ್ತು, ಫುಲ್ ಹಾಳಾಗೋಗ್ತಿತ್ತು, ಬಿಲ್ಡಿಂಗ್ಸ್ ಮುರಿದೋಗ್ತಿತ್ತು. ಸೊ ಅದೆಲ್ಲ ಆದಮೇಲೆ ವಾಪಸ್ ಇವಾಗ ನೆಕ್ಸ್ಟ್ ಯಾರು ರೂಲ್ ಮಾಡ್ತಾರೆ ಅವ್ರು ಅದನ್ನು ಮತ್ತೆ ಪುನರ್ನಿರ್ಮಾಣ ಮಾಡಿರ್ತಾರೆ. ಸೊ ಅದನ್ನೇ ರೀಸ್ಟ್ರ ರೀಸ್ಟ್ರಕ್ಚರಿಂಗ್, ರೀಕನ್ಸ್ಟ್ರಕ್ಷನ್ ಅಂತೀವಿ. ಸೊ ಇದನ್ನೇ ಮಾಡಿಬಿಟ್ಟು ಏನು ಮಾಡಿದ್ದಾರೆ ಅದನ್ನೆಲ್ಲ ಏನು ಡಿಫ್ರೆಂಟ್ ಆಗಿರ್ಬೋದು, ಏನೇನು ಜೀರ್ಣೋದ್ಧಾರ ಅನ್ನಲ್ವ, ಆ ಥರ ಮಾಡಿದ್ಮೇಲೆ ಆ ಡೇಟ್ಸ್ನ ನೆನಪಿಗೋಸ್ಕರ ಈ ಥರ ಮಾರ್ಕ್ ಮಾಡಿರ್ತಾರೆ. ಇದು ಸೆಂಚುರೀಸ್ನ ಕಳೆದ ನಂತರನೂ ಅದು ಹಾಳಾಗಬಾರ್ದು, ಆ ಡೇಟ್ಸ್ ಹಾಗೆ ನೆನಪಿರಬೇಕು, ಯಾವಾಗ ಏನಾಗಿತ್ತು ಅಂತ ಅದನ್ನು ಹಿಸ್ಟೋರಿಕಲ್ ಆಗಿ ರೆಪ್ರೆಸೆಂಟ್ ಮಾಡೋಕ್ಕೋಸ್ಕರ ಈ ಥರ ಡೇಟ್ಸ್ ಕೊಟ್ಟಿರ್ತಾರೆ ಗೈಸ್. ಸೊ ನಾವು ಇವಾಗ ಆಲ್ರೆಡಿ ಕತ್ಲೆ ಆಗಿತ್ತು, ಇನ್ನೇನು ಇಲ್ಲಿಂದ ಹೊರಗಡೆ ಹೊರಡಲೇಬೇಕು ಅಂತ ನೋಡ್ತಾ ಇದ್ದಂಗೆ ಲೈಟ್ಸ್ ಎಲ್ಲ ಆನ್ ಆಗಿಬಿಡ್ತು. ಇವಾಗ ನೋಡೋಕ್ಕೆ ತುಂಬಾ ಡಿಫ್ರೆಂಟ್ ಆಗಿದೆ. ಸಂಜೆ ಹೊತ್ತಲ್ಲಿ ನಿಮಗೆ ಸಾಲ್ಸ್ಬರ್ಗಲ್ಲಿ ಕಾಣಿಸೋ ಎಲ್ಲ ವ್ಯೂವೇ ಡಿಫ್ರೆಂಟು ತುಂಬ. ನಮಗೆ ಮೈಸೂರು ಅರಮನೆ ನೆನಪಾಗೋಯ್ತು. ಯಾಕೆ ಅಂತಂದರೆ ನಿಮಗೆಲ್ಲ ಗೊತ್ತು ತಾನೆ ದಸರಾ ಟೈಮಲ್ಲಿ ಯಾವ ಥರ ಲೈಟಿಂಗ್ಸ್ ಆಗುತ್ತೆ ಅಂತ. ಅದನ್ನ ನೋಡೋಕ್ಕೆ ಕಣ್ಣು ಎಷ್ಟಿದ್ರೂ ಸಾಕಾಗಲ್ಲ, ತುಂಬಿಕೊಂಡಷ್ಟು ಇನ್ನೂ ನೋಡೋಣ ನೋಡೋಣ ಅಂತ ಅನಿಸ್ಬಿಡತ್ತೆ. ಸೊ ಎಲ್ಲ ಮೈಸೂರವ್ರಿಗೂ ತುಂಬಾ thanks ನೋಡ್ತಾ ಇರೋ ವ್ಲಾಗ್ಸ್ಗೋಸ್ಕರ. ಇದನ್ನ ಮುಂದೆ ನಮಗೆ ಹೊರಗಡೆ ಯಾವ ಕಂಟ್ರಿಗೆ ಹೋದ್ರೂ ಆ ವೈಬ್ ನಮಗಂತೂ ಸಿಗಲ್ಲ. ನಮ್ಮ ಕರ್ನಾಟಕ, ನಮ್ಮ ಇಂಡ್ಯಾದಲ್ಲಿ ಇರೋ ವೈಬ್ಸು ಯಾವ ಊರಲ್ಲೂ ನಾವು ನೋಡೋಕ್ಕೆ ಸಿಗಲ್ಲ. ಬಟ್ ಅದೇ ಥರ ಹೊರಗಡೆ ದೇಶದಲ್ಲಿದ್ದಾಗ ಸ್ವಲ್ಪ ವ್ಯೂ ಎಂಜಾಯ್ ಮಾಡ್ಕೊಂಡು ಬರೋಣ, ಅಲ್ಲಿದು ಸ್ವಲ್ಪ ಏನೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಅಂತ ಈ ಥರ ಹೊರಟಿರೋದು ಹೊರಗಡೆ. ಸೊ ಏನೇ ಆದರೂ ಎಲ್ಲ ಊರು ಅದೇ ಅದೇ ಚಂದ, ಅದರದ್ದೇ ಒಂದು ಸ್ಪೆಷಾಲಿಟಿನ ಹೋಲ್ಡ್ ಮಾಡಿರತ್ತೆ. ಸೊ ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೋಸ್ಕರ ನಾವಿವತ್ತು ಆಸ್ಟ್ರಿಯಾ ಟ್ರಿಪ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ಒಂದು ಹಾಲ್ಸ್ಟ್ಯಾಟ್ ಮತ್ತು ಸಾಲ್ಸ್ಬರ್ಗ್ದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀವಿ. ನಮ್ಮ ವ್ಲಾಗ್ಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀವಿ. ಹಾಗೆ ಕಮೆಂಟ್ ಸೆಷನಲ್ಲಿ ನಿಮ್ಮ ಅನಿಸಿಕೆ, ಒಪಿನಿಯನ್ಸ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಹಾಗೆ ಸಿಗೋಣ. Till then, don't forget to like, share and subscribe to my channel. Bye.
No, 'cause I'm feeling so. No, 'cause I'm feeling so.